BBMPNEWS9ಗೆ ಸ್ವಾಗತ.
ಮೊದಲಿಗೆ ಮುಖ್ಯಾಂಶಗಳು.
ಮೋದಿಯವರೇ, ನೀವು ರಾಂಗ್, ತಪ್ಪು ಹೆಜ್ಜೆ ತಗೊಳ್ತಾ ಇದ್ದೀರಿ. ನಾವು ಇದನ್ನು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ನನಗೆ ಮಾಹಿತಿ ಬಂದ ಪ್ರಕಾರ ಪಾಕಿಸ್ತಾನ ಮತ್ತು ಭಾರತದ ಜಂಟಿ ಅವರೊಂದು ಘೋಷಣೆ ಮಾಡಿದ್ದಾರೆ, ಕದನ ವಿರಾಮ ಅಂದರೆ ಯುದ್ಧ ನಿಲ್ಲಿಸಲಾಗಿದೆ ಅಂತನ್ನುವಂಥದ್ದು ಘೋಷಣೆ ಮಾಡಿದ್ದಾರೆ ಅಂತನ್ನುವಂಥದ್ದು ಮಾಹಿತಿ ಬಂತು. ನಾ ಹೇಳೋದು ರಾಂಗ್ ಡಿಸಿಷನ್. ಇದನ್ನು ನಾವಂತೂ ಒಪ್ಪೋದಿಲ್ಲ. ಈ ದೇಶದ 100 ಕೋಟಿ ಹಿಂದೂಗಳು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ನೀವು 78 ವರ್ಷ ರಕ್ತ ಹರಿದು ಬರೀ 26 ಜನರದ್ದು ಅಷ್ಟೇ ನೀವು ತಗೊಳ್ಬೇಡಿ. 78 ವರ್ಷದ ಇಲ್ಲಿವರೆಗೆ ಮಾಡಿದಂಥ ಕ್ರೌರ್ಯ, ರಕ್ತ ಹರಿಸಿದ್ದಕ್ಕೆ ಸಂಪೂರ್ಣವಾಗಿ ನಿರ್ನಾಮ ಮಾಡುವವರೆಗೆ ಯುದ್ಧ ನಿಲ್ಲಿಸುವಂಥ ಪ್ರಕ್ರಿಯೆ ಮಾಡಬಾರ್ದಾಗಿತ್ತು ಅಂತನ್ನುವಂಥದ್ದು ಹೇಳ್ತೇನೆ. ನಾವು ಇದನ್ನು ಒಪ್ಪಲ್ಲ, ಯಾವ ಹಿಂದೂನೂ ಒಪ್ಪಲ್ಲ ಇದನ್ನು. ಅಂಥ ನೀಚ ನಿರ್ಲಜ್ಜ ಇವತ್ತು 26 ಜನರಿಗೆ ಬರೇ ಶ್ರದ್ಧಾಂಜಲಿ, ಬಂಕರ್ ಹೊಡೆದಿದ್ದೀವಿ, ಇನ್ನೇನೋ ಮಾಡಿದ್ದೀವಿ. ನಾವು ಮೋದಿಯವರೇ, ನೀವು ರಾಂಗ್, ತಪ್ಪು ಹೆಜ್ಜೆ ತಗೊಳ್ತಾ ಇದ್ದೀರಿ. ನಾವು ಇದನ್ನು ಒಪ್ಪಕ್ಕೆ ಸಾಧ್ಯನೇ ಇಲ್ಲ. ನಾನು ಹೇಳೋದು ಇದು ಇಡೀ ದೇಶ ಆಕ್ರೋಶ ವ್ಯಕ್ತಪಡಿಸುತ್ತೆ. ಇದರ ವಿರುದ್ಧ ಮತ್ತೆ ಇವತ್ತಿಲ್ಲ ನಾಳೆ ಮತ್ತೆ ಮಾಡ್ತಾರ್ರಿ ಅವರು. ಪಾಕಿಸ್ತಾನ ಪಾಪಿ ಪಾಕಿಸ್ತಾನ ಅಂತನ್ನುವಂಥದ್ದು ನಿಮಗೆ 78 ವರ್ಷದಲ್ಲಿ ಗೊತ್ತಾಗಿಲ್ವಾ? ಮೇಲಿನ ಮೇಲೆ ಮೇಲಿನ ಮೇಲೆ ಸಾಯೋದೆಷ್ಟ್ರಿ? ಎಷ್ಟು ಜನರು ಸಾಯಿಸ್ತಾ ಇದ್ದಾರೆ ನೀವು ಕೂಡ. ಈ ರೀತಿ ಡಿಸಿಷನ್ ತಗೊಂಡು ಒಂದು ಯುದ್ಧ ಅಂದ್ರೆ ಹಾಗೆ ಹೌದು, ನಿಮ್ಮನ್ನು ಅದರ ಸಲುವಾಗಿನೇ ನಾವು ಆರಿಸಿದ್ದು, ನಿಮ್ಮನ್ನು ಅದರ ಸಲುವಾಗಿನೇ ಕೂರಿಸಿದ್ದು. ಒಬ್ಬನೇ ಒಬ್ಬ ಹಿಂದೂ ಸಾಹೇಬ.